ಈ ಸಂಚಿಕೆಯಲ್ಲಿ ನಾವು ಪೂರ್ಣಾಂಕಗಳು ಮತ್ತು ಅದರ ಗುಣಲಕ್ಷಣಗಳ ವಿವರಣೆಯನ್ನು ಕಲಿಯಲು GKA ಕಿಟ್ನಲ್ಲಿರುವ TLMಗಳ ಪರಿಚಯವನ್ನು ಮಾಡಿಕೊಳ್ಳುವುದು ಹೇಗೆ ಎಂದು ನೋಡೋಣ. ಈ ಸಂಚಿಕೆಯ ಪ್ರಮುಖ ಉದ್ದೇಶ ಪೂರ್ಣಾಂಕಗಳು ಮತ್ತು ಅದರ ಗುಣಲಕ್ಷಣಗಳ ವಿವರಣೆಯನ್ನು ಕಲಿಯಲು GKA ಕಿಟ್ನಲ್ಲಿರುವ TLMಗಳ ಪರಿಚಯ, ವೃತ್ತಾಕಾರದ ಬಿಲ್ಲೆಗಳು ಅಥವಾ ಚೌಕಳಿ ಬಿಲ್ಲೆಗಳು ಮತ್ತು ಅವುಗಳ ಗುಣಲಕ್ಷಣಗಳ ಪರಿಚಯ, ಶೂನ್ಯ ಜೋಡಿಗಳ ವಿವರಣೆಯನ್ನು ತಿಳಿಯುತ್ತೇವೆ. ಇದೇ ರೀತಿ ಸಂಖ್ಯಾರೇಖೆ ಮತ್ತು ಅದರ ಗುಣಲಕ್ಷಣಗಳ ಪರಿಚಯವನ್ನು ಮಾಡಿಕೊಳ್ಳುತ್ತೇವೆ. ನಂತರ ಸಂಖ್ಯಾರೇಖೆಯಲ್ಲಿ ಚಲನೆ ಹಾಗೂ ಸಂಖ್ಯಾರೇಖೆಯಲ್ಲಿ ಸ್ಥಾನವನ್ನು ಗುರುತಿಸುವಿಕೆಯನ್ನು ತಿಳಿಯುತ್ತೇವೆ. ಈ ಒಂದು ಸಂಚಿಕೆಗೆ ಬೇಕಾಗಿರತಕ್ಕಂಥ ಕಲಿಕಾ ಸಾಮಗ್ರಿಗಳು ವೃತ್ತಾಕಾರದ ಬಿಲ್ಲೆಗಳು ಅಥವಾ ಚೌಕಳಿ ಬಿಲ್ಲೆಗಳು ಹಾಗೂ ಸಂಖ್ಯಾರೇಖಾ ಪಟ್ಟಿ. ಈಗ ವೃತ್ತಾಕಾರದ ಬಿಲ್ಲೆಗಳು ಎಂದರೇನು, ಅವುಗಳ ಬಳಕೆ ಹೇಗೆ ಎಂಬುದಾಗಿ ತಿಳಿಯೋಣ. ಕೆಲವು ಜಿಲ್ಲೆಗಳಿಗೆ ವೃತ್ತಾಕಾರದ ಬಿಲ್ಲೆಗಳು ಸರಬರಾಜಾಗಿದೆ, ಕೆಲವು ಜಿಲ್ಲೆಯ ಶಾಲೆಗಳಿಗೆ ಚೌಕಳಿ ಬಿಲ್ಲೆಗಳು ಸರಬರಾಜಾಗಿದೆ. ಎರಡೂ ಬಿಲ್ಲೆಗಳಲ್ಲೂ ಸಹ ಎರಡು ಬಣ್ಣಗಳನ್ನು ಹೊಂದಿದೆ. ಉದಾಹರಣೆಗೆ ಚೌಕಳಿ ಬಿಲ್ಲೆಯಲ್ಲಿ ಒಂದು ಭಾಗದಲ್ಲಿ ನೀಲಿ ಬಣ್ಣ, ಮತ್ತೊಂದು ಭಾಗದಲ್ಲಿ ಹಳದಿ ಬಣ್ಣವಿದೆ. ಇದರಲ್ಲಿ ನಾವು ನಮ್ಮ ಅನುಕೂಲಕ್ಕಾಗಿ ಯಾವುದಾದರೂ ಒಂದು ಭಾಗವನ್ನು ನಾವು ಧನಾತ್ಮಕವೆಂದು ಮತ್ತೊಂದು ಭಾಗವನ್ನು ಋಣಾತ್ಮಕವೆಂದು ಪರಿಗಣಿಸೋಣ. ಈಗ ವೃತ್ತಾಕಾರದ ಬಿಲ್ಲೆಗಳ ಮೂಲಕ ನಾವು ಒಂದು ಧನಪೂರ್ಣಾಂಕ ಅಥವಾ ಒಂದು ಋಣಪೂರ್ಣಾಂಕವನ್ನು ಹೇಗೆ ಪ್ರತಿನಿಧಿಸಬಹುದು ಎಂಬುದಾಗಿ ತಿಳಿಯೋಣ. ಮೊದಲನೇದಾಗಿ ಒಂದು ಧನಪೂರ್ಣಾಂಕವನ್ನು ಹೇಗೆ ಪ್ರತಿನಿಧಿಸಬಹುದು ಎಂದು ತಿಳಿಯೋಣ. ಈಗ ನಾವು ಧನ 5 ಇದನ್ನು ಚೌಕಳಿ ಬಿಲ್ಲೆ ಅಥವಾ ವೃತ್ತಾಕಾರದ ಬಿಲ್ಲೆ ಮೂಲಕ ಹೇಗೆ ಪ್ರತಿನಿಧಿಸಬಹುದು ಎಂಬುದಾಗಿ ತಿಳಿಯೋಣ. ಧನಾತ್ಮಕ 5 ಇದನ್ನು ನಾನು ಪ್ರತಿನಿಧಿಸಲು ಮೊದಲೇ ಹೇಳಿದಂತೆ ವೃತ್ತಾಕಾರದ ಬಿಲ್ಲೆಯಲ್ಲಿ ನಾನು ನೀಲಿ ಬಣ್ಣವನ್ನು ಧನಾತ್ಮಕ ಹಾಗೂ ಹಳದಿ ಬಣ್ಣವನ್ನು ಋಣಾತ್ಮಕವೆಂದು ಪರಿಗಣಿಸಿರುವುದರಿಂದ ನೀಲಿ ಬಣ್ಣದ 5 ಬಿಲ್ಲೆಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಧನ 1, ಧನ 2, ಧನ 3, ಧನ 4, ಹಾಗೆ ಧನ 5. ಒಟ್ಟು 5 ನೀಲಿ ಬಿಲ್ಲೆಗಳನ್ನು ನಾನು ಇಲ್ಲಿ ತೋರಿಸಿದ್ದೇನೆ. ಅಂದರೆ ಈ ರೀತಿಯಾಗಿ ನಾವು ವೃತ್ತಾಕಾರದ ಬಿಲ್ಲೆಗಳ ಮೂಲಕ ನಾವು ಧನ 5ನ್ನು ತೋರಿಸಬಹುದು. ಇದೇ ರೀತಿ ಋಣ ಸಂಖ್ಯೆಯನ್ನು, ಋಣಪೂರ್ಣಾಂಕವನ್ನು ಹೇಗೆ ಪ್ರತಿನಿಧಿಸಬಹುದು ಎಂಬುದಾಗಿ ನೋಡೋಣ. ಉದಾಹರಣೆ, ನಾನು ಋಣ 3ನ್ನು ತೆಗೆದುಕೊಂಡಿದ್ದೇನೆ. ಈಗ ನಾನು ನನ್ನ ಅನುಕೂಲಕ್ಕೆ ತಕ್ಕಂತೆ ನಾನು ಹೇಳಿದ್ದೇನೆ, ಹಳದಿ ಬಣ್ಣವನ್ನು ನಾನು ಋಣ ಸಂಖ್ಯೆಯಾಗಿ ಪರಿಗಣಿಸಿರುವುದರಿಂದ ಹಳದಿ ಬಿಲ್ಲೆಯನ್ನು 3 ಹಳದಿ ಬಿಲ್ಲೆಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಋಣ 1, ಋಣ 2, ಹಾಗೂ ಋಣ 3. ಈ ರೀತಿಯಾಗಿ ನಾವು ವೃತ್ತಾಕಾರದ ಬಿಲ್ಲೆ ಅಥವಾ ಚೌಕಳಿ ಬಿಲ್ಲೆಗಳನ್ನು ಬಳಸಿ ಪ್ರತಿನಿಧಿಸಬಹುದು. ಈಗ ಶೂನ್ಯ ಜೋಡಿಗಳ ಬಗ್ಗೆ ತಿಳಿಯೋಣ. ಶೂನ್ಯ ಜೋಡಿಗಳು ಎಂದರೇನು? ಯಾವುದಾದರೂ ಒಂದು ಸಂಖ್ಯೆಗೆ ಶೂನ್ಯವನ್ನು ಸೇರಿಸಿದರೆ ಅದರ ಮೌಲ್ಯ ಬದಲಾಗುತ್ತದೆಯೇ? ಅಥವಾ ಶೂನ್ಯಕ್ಕೆ ಯಾವುದಾದರೂ ಸಂಖ್ಯೆಯನ್ನು ಸೇರಿಸಿದಾಗ ಅದರ ಮೌಲ್ಯ ಬದಲಾಗುತ್ತದೆಯೇ? ಇಲ್ಲ. ಹಾಗಾದರೆ ಎರಡು ಪ್ರತ್ಯೇಕ ಸಂಖ್ಯೆಗಳು ಒಂದರೊಂದಿಗೆ ಸೇರಿದಾಗ ಅದರ ಮೌಲ್ಯ ಬದಲಾಗದಿದ್ದರೆ ಆ ಸಂಖ್ಯೆಯನ್ನು ಅಥವಾ ಆ ಸಂಖ್ಯೆಗಳ ಜೋಡಿಯನ್ನು ನಾವು ಶೂನ್ಯ ಜೋಡಿ ಎಂದು ಕರೆಯುತ್ತೇವೆ. ಇದನ್ನು ನಾವು ಉದಾಹರಣೆ ಮೂಲಕ ನೋಡೋಣ. ಮೊದಲಿಗೆ ಧನ 1 ಮತ್ತು ಋಣ 1 ಇದೆರಡನ್ನು ಸೇರಿಸ್ತಾ ಇದ್ದೇನೆ. ನಮಗೆ ಗೊತ್ತಿರುವಂತೆ ಧನ 1 ಅಂದರೆ ಒಂದು ನೀಲಿ ಬಿಲ್ಲೆ, ಹಾಗೆ ಋಣ 1 ಎಂದರೆ ಒಂದು ಹಳದಿ ಬಿಲ್ಲೆ. ಈ ಎರಡೂ ಸೇರಿದಾಗ ಇದನ್ನು ನಾವು ಶೂನ್ಯ ಜೋಡಿ ಎಂದು ಕರೆಯುತ್ತೇವೆ. ಅಂದರೆ ಇದರ ಮೌಲ್ಯ ಬದಲಾಗುವುದಿಲ್ಲ. ಅಂದರೆ ಧನ 1 ಮತ್ತು ಋಣ 1 ಸೇರಿದಾಗ ಇದರ ಮೌಲ್ಯ 0 ಆಗಿರುವುದರಿಂದ ಅಥವಾ ಶೂನ್ಯವಾಗಿರುವುದರಿಂದ ಇದನ್ನು ನಾವು ಶೂನ್ಯ ಜೋಡಿ ಎಂದು ಕರೆಯುತ್ತೇವೆ. ಇದೇ ರೀತಿಯಾಗಿ ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಧನ 3 ಮತ್ತು ಋಣ 3 ಅಂದರೆ ಧನಾತ್ಮಕ 3 ಋಣಾತ್ಮಕ 3ರೊಂದಿಗೆ ಸೇರಿಸಿದಾಗ ಇಲ್ಲೂ ಕೂಡ ನಾವು 3 ನೀಲಿ ಬಿಲ್ಲೆಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ. 2, 3. 3 ನೀಲಿ ಬಿಲ್ಲೆಗಳು ಅಂದರೆ ಧನ 3. ಇದರ ಜೊತೆಗೆ ನಾನು 3 ಹಳದಿ ಬಿಲ್ಲೆಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. 1, 2, 3. ಈಗ ಇಲ್ಲಿ 3 ಧನ ಬಿಲ್ಲೆಗಳು ಮತ್ತು 3 ಋಣ ಬಿಲ್ಲೆಗಳಿದೆ. ಇವುಗಳನ್ನು ನಾನು ಸೇರಿಸಿದಾಗ ನೋಡಿ, ಇದರ ಮೌಲ್ಯದಲ್ಲಿ ಬದಲಾಗಲಿಲ್ಲ, ಅಂದರೆ ವ್ಯತ್ಯಾಸವಾಗಲಿಲ್ಲ, ಶೂನ್ಯವೇ ಆಗಿದೆ. 3 ಜೋಡಿಗಳಿದೆ. ಹಾಗಾದರೆ ಇವನ್ನು ನಾವು ಶೂನ್ಯ ಜೋಡಿಗಳು ಎಂದು ಕರೆಯಬಹುದು. ಈಗ ಸಂಖ್ಯಾರೇಖಾ ಪಟ್ಟಿ ಹಾಗೂ ಅದರ ಬಳಕೆಯನ್ನು ತಿಳಿಯೋಣ. ಸಂಖ್ಯಾರೇಖಾ ಪಟ್ಟಿಯು ಕಪ್ಪು ಹಲಗೆಯಿಂದ ಕೂಡಿದ್ದು ಎರಡು ಸೂಚಕಗಳನ್ನು ಹೊಂದಿದೆ. ಒಂದು ಸೂಚಕದಿಂದ ನಾವು ದಿಕ್ಕನ್ನು ತೋರಿಸಬೇಕು, ಮತ್ತೊಂದು ಸೂಚಕದಿಂದ ನಾವು ಸಂಖ್ಯೆಗಳನ್ನು ಸೂಚಿಸುತ್ತೇವೆ. ಈ ರೀತಿಯಾಗಿ ಕೆಳಗೆ ಖಾಲಿ ಇರುವ ಜಾಗದಲ್ಲಿ ನಮಗೆ ಅಗತ್ಯವಿರುವ ಸಂಖ್ಯೆಗಳನ್ನು ಬಳಪದಲ್ಲಿ ಬರೆದು ಅಭ್ಯಾಸಿಸಬಹುದು. ಉದಾಹರಣೆಗೆ 0, ಧನ 1 ಬಲಭಾಗಕ್ಕೆ ಹೋದಂತೆ, ಧನ 2, ಧನ 3 ಈ ರೀತಿಯಾಗಿ ಬರೆಯಬಹುದು. ಎಡಭಾಗಕ್ಕೆ ಬಂದಾಗ ಋಣ 1, ಋಣ 2, ಋಣ 3 ಈ ರೀತಿಯಾಗಿ ಬರೆಯಬಹುದು. ಸಂಖ್ಯಾ ರೇಖೆಯು ಸಂಖ್ಯೆಗಳ ಸ್ಥಿತಿ ಅಂದರೆ ಧನ ಅಥವಾ ಋಣ ಮತ್ತು ಚಲನೆಯನ್ನು ನೇರವಾಗಿ ನೋಡುವಂತೆ ಮಾಡುತ್ತದೆ. ಉದಾಹರಣೆ ಋಣ 2 ಸೇರಿಸು ಧನ 3, ಇದನ್ನು ಸಂಖ್ಯಾ ರೇಖೆಯಲ್ಲಿ ನೋಡೋಣ. ಮೊದಲು ಎರಡೂ ಸೂಚಕಗಳು ಕೂಡ ಸೊನ್ನೆಯ ಕಡೆ ಇದೆ. ಈಗ ನಾನು ಮೊದಲು ಋಣ 2ನ್ನು ಸೂಚಿಸಲು ದಿಕ್ಸೂಚಿಯನ್ನು ಎಡಭಾಗಕ್ಕೆ ತಿರುಗಿಸುತ್ತೇನೆ. ಈಗ ಸೊನ್ನೆಯಿಂದ 2 ಬಿಂದುಗಳಷ್ಟು ಹಿಂದೆ ಚಲಿಸಬೇಕು. 1, 2. ಈಗ ನಾವು ಋಣ 2ರಲ್ಲಿದ್ದೇವೆ. ಈಗ ಕ್ರಿಯೆ ಸೇರಿಸು ಅಥವಾ ಸಂಕಲನ ಕ್ರಿಯೆ ಆಗಿರುವುದರಿಂದ ದಿಕ್ಕನ್ನು ನಾನು ಬದಲಿಸುತ್ತಿದ್ದೇನೆ. ಧನ 3 ಆಗಿರುವುದರಿಂದ ಈ ಋಣ 2ರಿಂದ 3 ಬಿಂದುಗಳಷ್ಟು ಮುಂದೆ ಚಲಿಸಬೇಕಾಗುತ್ತದೆ. 1, 2 ಹಾಗೂ 3. ಈಗ ನಾವು ಧನ 1ರ ಬಳಿ ನಿಂತಿದ್ದೇವೆ. ಅಂದರೆ ಇದರ ಉತ್ತರ ಧನ 1. ಎರಡನೆಯದಾಗಿ ಹೇಳಿಕೆಗಳನ್ನು ಅರ್ಥ ಮಾಡಿಕೊಳ್ಳಲು, ಅಂದರೆ ಪೂರ್ಣಾಂಕಗಳ ಮೂಲಕ್ರಿಯೆಗಳಲ್ಲಿ ಪ್ಲಸ್ ಎಂದರೆ ಬಲಗಡೆ ತಿರುವು, ಮೈನಸ್ ಎಂದರೆ ಎಡಗಡೆ ತಿರುವು ಎಂಬುದನ್ನು ಸ್ಪಷ್ಟ ಮಾಡಿಕೊಳ್ಳಲು ಬಳಸುತ್ತೇವೆ. ಇದೇ ರೀತಿ ಮೂರನೆಯದಾಗಿ ಶೂನ್ಯದ ಅರಿವು, ಅಂದರೆ ಸಂಖ್ಯಾರೇಖೆಯಲ್ಲಿ ಶೂನ್ಯವು ಸೊನ್ನೆಯು ಕೇಂದ್ರ ಬಿಂದುವಾಗಿದ್ದು ಅದು ಧನ ಮತ್ತು ಋಣ ಸಂಖ್ಯೆಗಳ ನಡುವಿನ ಸಮತೋಲನವನ್ನು ತೋರಿಸುತ್ತದೆ. ನಾಲ್ಕನೆಯದಾಗಿ ಸಂಕಲನ ಮತ್ತು ವ್ಯವಕಲನ ಕ್ರಿಯೆಗಳನ್ನು ಮಾಡುವಾಗ, ಅಂದರೆ ಸಂಖ್ಯೆಗಳನ್ನು ಸೇರಿಸಲು ಮತ್ತು ಕಳೆಯಲು ಪಾಠ ಮಾಡುವಾಗ ಇದನ್ನು ನಾವು ಬಳಸಬಹುದಾಗಿದೆ. ಹೀಗೆ ಸಂಖ್ಯಾರೇಖೆಯು ಲೆಕ್ಕಾಚಾರಗಳ ದೃಶ್ಯೀಕರಣವನ್ನು ಸುಲಭಗೊಳಿಸುತ್ತದೆ ಮತ್ತು ಪೂರ್ಣಾಂಕಗಳ ನಡುವೆ ಇರುವ ಸಂಬಂಧವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಲು ಉತ್ತಮವಾದ ಸಾಧನವಾಗಿದೆ. ಈ ಸಂಖ್ಯಾರೇಖೆ ಪಟ್ಟಿಯಿಂದ ಪೂರ್ಣಾಂಕಗಳ ಮೂಲಕ್ರಿಯೆಗಳನ್ನು ಹೇಗೆ ಮಾಡಬಹುದು ಎಂಬುದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ.